ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ನಶೆ ಮುಕ್ತ ಚಿತ್ರದುರ್ಗ ಸದೃಢ ಚಿತ್ರದುರ್ಗ ಅಭಿಯಾನದಡಿ ಆಯೋಜಿಸಲಾದ ಮ್ಯಾರಥಾನ್ ಓಟ ಸೇರಿದಂತೆ ವಿವಿಧ ಚಟುವಟಿಕೆಗಳಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡಾರು ಇಂದು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಿದರು.
ನಿಮ್ಮ ರೆಸ್ಪೆಕ್ಟಿವ್ ಈವೆಂಟ್ಸ್ ಪ್ಲೇಸಸ್ಗೆ.
ವಿಜಯ ಆಗ್ಬಿಟ್ರು, ಬರಲ್ಲ, ಬರ್ತಿಲ್ಲ ಒಂದು.
ಬಳಿಕ ಅವರು, ಮಾದಕ ವ್ಯಸನದ ದುಷ್ಪರಿಣಾಮಗಳ ಕುರಿತು ಯುವ ಜನತೆಯಲ್ಲಿ ಜಾಗೃತಿ ಮೂಡಿಸಬೇಕು. ಮಾದಕ ವ್ಯಸನಿಗಳು ಕಂಡುಬಂದಲ್ಲಿ ಇಲಾಖೆಗೆ ಮಾಹಿತಿ ನೀಡುವಂತೆ ಕರೆ ನೀಡಿದರು.
ಮುಗಿಸ್ಕೊಂಡು ಬಂದ ಕೂಡಲೇ one by one event attend ಮಾಡ್ತಾ ಹೋಗಿ. ಸೊ ಯಾವ ರೀತಿ ಪಾಯಿಂಟ್ಸ್ ಕೊಡ್ತಾರೆ ಎಲ್ಲ ನಿಮ್ಗೆ ಹೇಳ್ತಾರೆ, ಆಯ್ತಾ? ಎಷ್ಟು ಪುಷಪ್ ಮಾಡಿದ್ರೆ ಎಷ್ಟು ಪಾಯಿಂಟ್ ಬರುತ್ತೆ, ಎಷ್ಟು ಪುಲ್ಅಪ್ಸ್ ಮಾಡಿದ್ರೆ ಎಷ್ಟು ಪಾಯಿಂಟ್ ಬರುತ್ತೆ, ಅದೇ ಪ್ರಾಪರ್ ವೇ ಅಲ್ಲಿ ಮಾಡಬೇಕು.
ಬಳಿಕ ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಅನುಷಾ, ಹೆಣ್ಣು ಮಕ್ಕಳು ಕೂಡ ಇಂತಹ ದೈಹಿಕ ಕಸರತ್ತಿನ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡಿರುವುದು ಸ್ವಾಗತಾರ್ಹ ಎಂದು ಹೇಳಿದರು.
ಖುಷಿ ಆಯ್ತು. ಯಾಕಂದ್ರೆ ಇವಾಗ ಹೆಣ್ಮಕ್ಳನ್ನ ಹೊರಗಡೆ ಹೋಗ್ಬೇಡ್ರಿ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಗಂಡ್ಮಕ್ಳು ಗಂಡ್ಮಕ್ಳಿಗೊಂದು ಇಂಥದ್ರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಕ್ಕೆ ಆ, ಅರ್ಹತೆ ಐತೆ ಅಂತ ಹೇಳ್ತಿರ್ತಾರೆ. ಬಟ್ ಇಲ್ಲಿ ಹೆಣ್ಮಕ್ಳಿಗೆ ಕೂಡ ಒಂದು ಸ್ಥಾನವನ್ನು ಕಲ್ಪಿಸ್ಕೊಟ್ರು, ತುಂಬಾ ಖುಷಿ ಆಯ್ತು.
ಮತ್ತೋರ್ವ ವಿದ್ಯಾರ್ಥಿನಿ ಸಿರೀಶಾ, ಜಾಗೃತಿ ಮೂಡಿಸುವ ಇಂತಹ ಕಾರ್ಯಕ್ರಮಗಳಲ್ಲಿ ಮಾಹಿತಿ ನೀಡುವುದರ ಜೊತೆಗೆ ಸ್ಪರ್ಧೆಗಳನ್ನು ಆಯೋಜಿಸಿ ಬಹುಮಾನ ನೀಡುತ್ತಿರುವುದು ಸಂತಸದ ಸಂಗತಿ ಎಂದರು.
ಇವತ್ತು ನಶೆ ಮುಕ್ತ ಮ್ಯಾರಥಾನ್ ಚಿತ್ರದುರ್ಗದಲ್ಲಿ ಆರ್ಗನೈಸ್ ಮಾಡಿದರು. ಅಲ್ಲಿ ಫೋರ್ ಕೆ ಮ್ಯಾರಥಾನು ಓಡಿದ್ದೆ, ಪಾರ್ಟಿಸಿಪೇಟ್ ಮಾಡಿದ್ದೆ. ಅದರಲ್ಲಿ ಥರ್ಡ್ ಪ್ಲೇಸ್ ಬಂದಿದ್ದೀನಿ. ಮತ್ತು ಇಲ್ಲಿ ಪುಷಪ್ಸು, ಪುಲ್ಲಪ್ಸು, ಅಬ್ಡಮನ್ಸ್ ಎಲ್ಲ ಓಡಿಸಿ ಸಿಕ್ಸ್ತ್ ಪ್ಲೇಸ್ ಬಂದಿದ್ದೀನಿ. ತುಂಬ ಖುಷಿ ಆಗ್ತಿದೆ.